Santhosh ಅವರೇ, ಈಗ ರೇಸ್ದು ಯಾವಾಗ ಏನಂತ ಪ್ಲ್ಯಾನ್ ಆಯಿತಾ?
ಅಣ್ಣ ಆ್ಯಕ್ಚುಲಿ ಡಿಸೆಂಬರಲ್ಲಿ ಮಾಡಬೇಕಂತ ಅಂದ್ಕೊಂಡಿದ್ದೆ.
ಹಾಂ ಹಾಂ.
ಈ ಸಲ ಮಳೆಗಳು ಸ್ವಲ್ಪ ಹಿಂದಾದವು, ಈ ಹಿಂಗಾರು ಮಳೆಗಳು.
ಹೌದೌದು, ಹಿಂಗಾರು. ಹೌದು.
ಆ ಕಾರಣಕ್ಕೆ ಮಾರ್ಚಲ್ಲಿ ಫಿಕ್ಸ್ ಮಾಡಿದ್ದೀನಿ ಅಣ್ಣ.
ಹೌದಾ?
ಜನವರಿನಲ್ಲಿ ಜಾತ್ರೆ ಮುಗ್ದೋಗುತ್ತೆ.
ಹಾಂ,
ಜಾತ್ರೆ ಮುಗ್ದೋದ್ಮೇಲೆ ನಮಗೆ ಅಲ್ಲಿ ಜಾಗ ಕ್ಲೀನಾಗಿ ಸಿಗುತ್ತೆ. ತೊರ್ನಳ್ಳಿ ದಿನ್ನೆ ಅಲ್ಲೇ ಜಾತ್ರೆ ಆ ಅಮ್ಮನ.
ಅಲ್ಲೇ ಮಾಡ್ತೀರಾ? ಸಪ್ಲಮ್ಮ.
ಹೌದು. ಆಮೇಲೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ನಾನು ನಿಮಗೆ ಜನತೆಗೆ ಎಲ್ರಿಗೂ ಕೊಡಲೇಬೇಕು.
ಹಾಂ,
ಏನಂತಂದರೆ, ಒಂದು ಕಾರ್ಯ ಮಾಡಬೇಕಾದ್ರೆ ಭಾಳ ಕಷ್ಟ ಇರ್ತದೆ.
ಹೌದೌದು.
ವಿಘ್ನಗಳು ಅನ್ನೋದು ಹೆಂಗೆ ಅಂತಂದರೆ ಬೆಟ್ಟ ಥರ ಕಾಣಿಸ್ತಾ ಇರ್ತದೆ ನಮಗೆ.
ಅದು ಹೊಸ ರೀತಿಯಲ್ಲಿ ಮೊದಲನೇ ಸರಿ ಮಾಡಬೇಕು ಅಂತ ಇದ್ದಾಗಂತೂ.
ಹೌದು ಅಣ್ಣ, ಅದು ನಿಮಗೆ ಗೊತ್ತಲ್ಲ, ನಿಮಗೇನೇನೆ ಅಣ್ಣ, ಮಳೆ ಬಂತು ರೇಸ್ ನಿಂತೋಯ್ತು ಅಂತ ಹಾಕ್ಬಿಟ್ಟವ್ರೆ ಅಣ್ಣ ಇದರಲ್ಲಿ ಏನಂತಾರೆ ಸ್ಟೇಟಸ್ಗಳು ಇದೆಲ್ಲನೂ ನಿಂತೋಯ್ತಾ, ನಡೆದಿಲ್ಲ ರೇಸು.
ಹೌದು. ಹಾಂ <laughs> ಹಾಂ ಹಾಂ ಹಾಂ. ಅದೇ.
ಭಗವಂತನ ಆಶೀರ್ವಾದ ಇದ್ದರೆ ಎಲ್ಲ ನಡೀತೈತೆ ಅಣ್ಣ.
ಹೌದು.
ಮೊದಲನೇ ದಿನ ಒಂದು ದಿನ ಮುಂದೆನೇ ಕಂಡಾಯಗಳನ್ನ ಕರೆಸಿ, ನಮ್ಮ ಕುರುಬನಕಟ್ಟೆ ಕಂಡಾಯ ಅದು ಬಂದು ಹೋಗಿದ್ದ ಜಾಗದಲ್ಲಿ ಅಣ್ಣ, ಯಾರೇ ಏನೇ ಮೋಸ ಇರ್ಬೋದು, ಏನಾದರೂ ಯಾರಿಗಾದ್ರೂ ಏನಾದರೂ ಮಾಡಬೇಕಂದ್ರೆ ಆ ಅಪ್ಪನ ಬಿಡೋಲ್ಲ.
ಹಾಂ. ಓಕೆ. ಹಾಂ ಹಾಂ ಹಾಂ. ಬಿಡೋದಿಲ್ಲ, ಅಡ್ಡ ನಿಂತ್ಕೋತಾರೆ.
ನಮ್ಮ ಮಂಟೇಸ್ವಾಮಿ ಸಿದ್ದಪ್ಪಾಜಿ ಅವರು, ಅವ್ರನ್ನ ಕರೆಸಿ ಫಸ್ಟ್ ದಿನ ಪೂಜೆ.
ಹೌದು. ಹಾಂ
ಅದಕ್ಕಿಂತ ಮುಂಚೆ ನಮ್ಮ ಗೌಡಗೆರೆ ಸ್ವಾಮಿಗಳು ಮಲ್ಲೇಶಣ್ಣವ್ರು ಬಂದು ಬಸಪ್ಪನ್ನೇ ಕರ್ಕೊಂಬಂದು, ಇಲ್ಲ ಅವರೇ ಬಂದರು ಸರಿನೇ, ಬಂದು ಅವರೇ ನಮ್ಗೆ ಡೇಟ್ ಕೊಡೋದಣ್ಣ.
ಹಾಂ ಹಾಂ. Okay okay.
ಅವರು ಹೋದ್ಸಲಿ ಏನಂತ ಕೊಟ್ಟರೋ ಡೇಟು ಶುಭ ಲಗ್ನದಲ್ಲಿ ಅದು ಅಷ್ಟು ಯಶಸ್ಸಾಗೋ ಕಾರಣ ಅವ್ರದ್ದು.
ಹಾಂ.
ಆಮೇಲೆ 4 ದಿನ ಕೂಡ ನಮ್ಮ ಜೊತೆ ಇದ್ರಣ್ಣ ಅವರು.
ಹೌದು. ಹಾಂ ಹಾಂ ಹಾಂ.
ಅಂಥ ಕ್ಷೇತ್ರದಲ್ಲಿ ಅವರೊಂದು ಇದಾಗಿ ಧರ್ಮದರ್ಶಿಗಳಾಗಿ ನಮ್ಮ ಜೊತೆಯಲ್ಲಿ ಇದ್ದರು ಅಂದರೆ ನಮ್ಗೆ ಅದು ತುಂಬ ಪ್ಲಸ್ಸು.
ಹೌದೌದು. ಹಾಗೆಯೇ. ಹೌದೌದು.
ಈ ಸಲಿನೂ ಅವ್ರ ಮಾರ್ಗದರ್ಶನದಲ್ಲೇ ಅವರ ಹಸ್ತಿ ಅವರು ಏನಂತೀರ ಅವ್ರ ಜೊತೆನಲ್ಲೇನೆ ಈ ಸಲಿನೂ ರೇಸ್ ನಡೆಯೋದು.
ಅದೇ ಅದೇ. ಹಾಂ.
ಈ ಸಲಿನೂ ಡೇಟು 3 ಥರ ಕೊಟ್ಟಿದ್ದಾರೆ.
ಓಕೆ.
ಒಂದು ಫೈನಲ್ ಮಾಡಬೇಕು. ಬಟ್ ಮಾರ್ಚ್ ಏಪ್ರಿಲಲ್ಲೇ ಪಕ್ಕ ರೇಸ್ ಆಗೋದು.
ಹಾಂ. ಅದೇ.
ಆಮೇಲೆ ದಯವಿಟ್ಟು ಕೆಲವೊಬ್ರಿಗೆ ನಾನು ಹೇಳೋದು, ನಿಮ್ಮ ಕೈಯಲ್ಲಾದರೆ 4 ಜನಕ್ಕೆ ಅನ್ನ ಹಾಕ್ರಿ.
ಹ್ಞೂ.
4 ಜನ ಅನ್ನ ಕಿತ್ಕೊಳೋ ಕೆಲಸ ಅಂತೂ ಮಾಡೋಕೆ ಹೋಗ್ಬೇಡ್ರಿ.
ಮಾಡಬಾರ್ದು.
ಯಾಕಂತಂದರೆ ನಾವು ರೇಸ್ ಮಾಡಿದ್ರೆ ಎಲ್ಲರಿಗೂ ಅನ್ನ ಹಾಕಿ ಮಾಡೋದಣ್ಣ.
ಅದೇ.
ನಾನೇನು ಅಂದ್ಕೊಂಡೆ ಅಂತಂದರೆ ಎಲ್ಲರೂ ಬರೋರಣ್ಣ ನಮ್ಮ ಮನೆ ಹತ್ರ, ಅಣ್ಣ ರೇಸ್ ಯಾವಾಗ ರೇಸ್ ಯಾವಾಗ, ನಾವು ಊಟ ಹಾಕಬೇಕು ಅಂತಂದರು.
ಹಾಂ
ಒಂದ್ಸಲ ಏನು ಅಂದ್ಕೊಂಡೆ ಅಂದರೆ, ಸರಿ ನಾವು ಮಾಡಾಕೋದು ಬೇಡ, ಅವ್ರವ್ರೆ ಹಾಕ್ಕೊಂಬಿಡ್ಲಿ ಅಂತಂದೆ.
ಹಾಂ.
ಅದು ಎಲ್ಲ ಒಂದು ಕಡೆ ನಂಗೆ ತಪ್ಪು ಅನಿಸ್ತು. ಯಾಕಂತಂದ್ರೆ ಅಣ್ಣ, ಕೆಲವೊಬ್ಬರು ಅಷ್ಟಷ್ಟು ಸೀಮಿತವಾಗಿ ಹಾಕ್ತಾರೆ, ಎಲ್ರಿಗೂ ಹಾಕೋಕ್ಕಾಗಲ್ಲ.
ಅದೇ. ಆಗಲ್ಲ. ಹಾಂ.
ಅವಾಗ ಏನಾಗುತ್ತೆ, ಯಾಕಂದರೆ ಸುಮಾರು ಹಣ ಲಕ್ಷಾಂತರ ಜನ ಅಂತೂ ಪಕ್ಕಾ ಬರ್ತಾರೆ.
ಜನ ಬರ್ತಾರೆ. ಹೌದೌದು.
ಆ ಕಾರಣಕ್ಕೆ ನಾವು ಅವ್ರಿಗೆಲ್ಲ ವ್ಯವಸ್ಥಿತವಾಗಿ ಮಾಡಬೇಕು.
ಹೌದು.
ಆಮೇಲೆ ಹೋದ್ಸಲಿ <clears throat> ನೋಡ್ರಿ, ಇದು ಎಷ್ಟು ಜನ ಬಂದೋಗೋ ಜಾಗನೂ ಹೇಳ್ತಾ ಇದ್ದೀನಿ, ಒಂದು <clears throat> ಕೌಂಟ್ರಿಗೂ ನಾನು ದುಡ್ಡು ತಗೊಂಡಿಲ್ಲ, ಒಂದು ಪಾರ್ಕಿಂಗ್ ಹತ್ರ ಕೂಡ ₹1 ದುಡ್ಡು ನಾನು ತಗೊಂಡಿಲ್ಲ, ಆ ಬಸವೇಶ್ವರನ ಸಾಕ್ಷಿಯಾಗಿ.
ಹಾಂ ಹಾಂ. ಅದೇ.
ಈ ವರ್ಷ ನೋಡ್ರಿ, ನಾನು ಮಾಡ್ದಿರೇ ಇರೋದ್ರನ್ನ ನನ್ನ ಮೇಲೆ ಹಾಕಿ ಕೆಲವರೆಲ್ಲ ಹೇಳಿದ್ರು, ಅಷ್ಟು ತಿನ್ಬಿಟ್ಟ ಇಷ್ಟು ಮಾಡಿಬಿಟ್ಟ ಹಂಗೆ ಹಿಂಗೆ ಅಂತ ಕೆಲವು ಅವಿವೇಕಿಗಳು.
ಹಾಂ ಹಾಂ ಹಾಂ
ಈ ಸಲ ನೋಡೋಣ, ಜನಕ್ಕೆ ಅನುಕೂಲ ಆಗಲಿ, ವ್ಯವಸ್ಥಿತವಾಗಿ ಮಾಡೋಣ ಅಂತ ಅಂದ್ಬಿಟ್ಟು ನೋಡೋಣ. ಸಪ್ಲಾಮ್ ದಿನ್ನೇ ಆ ತಾಯಿದ ಜಾಗ ಎಷ್ಟೈತೆ ಅಷ್ಟೂ ಕಾಂಪೌಂಡ್ ಹಾಕಬೇಕು ಅಂತ ನನ್ನ ಆಸೆ.
ಹಾಂ.
ಯಾಕಂತಂದರೆ ಅದು ಎಲ್ಲೂ ಹೋಗ್ದಿರೇ ಇರಲಿ, ಅದು ಮುಂದಿನ ಪೀಳಿಗೆಗೂ ಉಳೀಲಿ ಅಂತ ಅಂದ್ಬಿಟ್ಟು.
Okay okay.
ಆ ಕಾರಣಕ್ಕೆ ಈ ಸಲ ಪಾರ್ಕಿಂಗು ಪೇಡ್ ಪಾರ್ಕಿಂಗ್ ಇರುತ್ತೆ.
ಹಾಂ.
ಯಾಕೆ ಪೇಯ್ಡ್ ಪಾರ್ಕಿಂಗು ಅಂತಂದರೆ ನಾನು ಓಪನ್ ಆಗಿ ಹೇಳ್ತಾ ಇರೋದು ನೋಡಿರಿ, ನೀವು ಎಷ್ಟೋ ಖರ್ಚು ಮಾಡ್ತೀರಾ, 50 ರೂಪಾಯಿ ಕೊಟ್ಟು ಪಾರ್ಕಿಂಗಲ್ಲಿ ನಿಲ್ಸೋಕ್ಕಾಗಲ್ಲ ಗಾಡಿ.
ಹೌದು.
ನಾವು ಲೋಕಲ್ಲು ಇದೆಲ್ಲ ಏನೂ ನಡೆಯಲ್ಲ, ಈ ಸಲ ಕೊಡಲೇಬೇಕು.
ಹಾಂ
ಉದ್ದೇಶ ಒಂದೇನೇ, ಪಾರ್ಕಿಂಗ್ ವ್ಯವಸ್ಥೆನಲ್ಲಿ ನೀವು ಗಾಡಿ ನಿಲ್ಲಿಸಿದ್ರೆ ಇನ್ನೊಬ್ರಿಗೆ ತೊಂದರೆ ಆಗಲ್ಲ, ನೀವು ಯಾವಾಗ ಬೇಕೋ ಅವಾಗ ಗಾಡಿ ಎತ್ಕೊಂಡು ಹೋಗ್ಬೋದು.
ಹಾಂ. ಹೌದು
ಅದೇ ನಾವು ಏನಾದರೂ ಸುಮ್ಮನೆ ಮಾಡ್ದಂಗೆ ಮಾಡಿಬಿಟ್ರೆ ಒಬ್ಬರು ಯಾರೋ ಅರ್ಜೆಂಟಾಗಿ ಹೋಗ್ಬೇಕಾಗುತ್ತೆ, ಅದು ಅಡ್ಡದಿಡ್ಡಿ ಆಗಿ ನಿಮಗೆ ತೊಂದರೆಗಳಾಗೋದು.
ಹೌದು, ಅಡ್ಡಾದಿಡ್ಡಿ ನಿಲ್ಲಿಸ್ತಾರೆ.
ಆ ಕಾರಣಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಇದೆ.
ಹೌದು.
2 ವೀಲರ್ಗೆ 20 ರೂಪಾಯಿ, 4 ವೀಲರ್ಗೆ 50 ರೂಪಾಯಿ ಅಂತಣ್ಣ.
ಹಾಂ ಹಾಂ. ಓಕೆ.
ಅದು ವ್ಯವಸ್ಥಿತವಾಗೇ ಮಾಡಬೇಕು ಅಂತ.
ಹ್ಞೂ.
ಅದು ಬಿಟ್ಟು ಈ ಸಲ ಕೌಂಟ್ರು, ಆಮೇಲೆ ಯಾರಾದರೂ ನಿಮಗೆ ಅಡ್ವರ್ಟೈಸಿಂಗ್ ಇದ್ದರೆ ದಯವಿಟ್ಟು ಬಂದು ನನ್ನ ಒಂದು ಅಷ್ಟು ನಂಬರ್ ಕೊಡ್ತೀನಿ, ಅದ್ರ ಕಾಂಟ್ಯಾಕ್ಟ್ ಮಾಡಿರಿ.
ಹಾಂ. ಅದೇ.
ಯಾಕಂತಂದರೆ ನಾವು ಕಷ್ಟ ಬಿದ್ದು ಮಾಡಿರೋದು ಇನ್ನೊಬ್ನು ಯಾರೋ ಬಂದ್ಬಿಟ್ಟು ಅಲ್ಲಿ ಆರಾಮಾಗಿ ಮಾಡ್ಕೊಂಡು ಹೋಗೋ ಇದಿಲ್ಲ.
ಹೌದು.
ಆಮೇಲೆ ನಾವು ಯಾರಿಗೆ ನಾವು ನಮ್ಮ ಕೈಯಾರ ನಾನು ಸೈನ್ ಹಾಕಿ ಪ್ರತಿಯೊಬ್ಬರಿಗೂ ಎಲ್ಲ ಸಿಸ್ಟಮೆಟಿಕ್ಕಾಗಿ ಮಾಡಬೇಕು ಅಂತಣ್ಣ. ಈ ಸಲ ಪ್ರತಿಯೊಂದು ಅಂಗಡಿಗೂ ಅಷ್ಟೇನೆ ಜನ್ರೇಟರ್ ಮುಖಾಂತರ ಕರೆಂಟ್ ಸಪ್ಲೈ ಮಾಡ್ಕೊಡ್ತೀರಿ.
ಓಕೆ ಓಕೆ. ಹಾಂ ಹಾಂ
ಹೋದ ಸಲಿನೂ <clears throat> generator ಮುಖಾಂತರನೇ ರೇಸ್ ಮಾಡಿದ್ದು, ಈ ಸಲ ಅಂಗಡಿಗಳಿಗೂ ಜನ್ರೇಟ್ ಇಕ್ಕಿ ಮಾಡೋಣ ಅಂತ ಅಂದ್ಬಿಟ್ಟು.
ಹಾಂ. ಅದೇ ಅದೇ.
ಯಾಕಂತಂದರೆ ಕೆಲವೊಬ್ಬರು ಊಟಗಳು ನಾವು ಹಾಕಿರೋ ಊಟ ತಿಂತಾರೆ, ಇನ್ನು ಕೆಲವೊಬ್ರಿಗೆ ಆ ಟೈಮ್ಗೆ ಸಿಕ್ಕಲ್ಲ. ಆವಾಗ ನಿಮ್ಗೆ ಬೇಕಾದ ಊಟನೂ ತೊಗೊಬೋದು. ಆಮೇಲೆ ಶಾಪಿಂಗ್ ಥರ ಏನೇ ಇರ್ಬೋದು, ಹಗ್ಗಗಳಿರ್ಬೋದು, ಮೂಗ್ದಾರಗಳಿರ್ಬೋದು, ಇಲ್ಲ ಚಾಟಿಗಳಿರ್ಬೋದು, ಇಂಥದೇ ಅಂಥದ್ದೇ ಅನ್ನೋದಿಲ್ಲ, ಬಟ್ಟೆಯಿಂದ ಹಿಡಿದು ಎಲ್ಲ ಥರನೂ ಅಂಗಡಿಗಳು ಒಂದು ಹೌದಣ್ಣ, ಒಂದು ಈ ಕೃಷಿ ಮೇಳದ ಥರನೇ ಅಲ್ಲಿನೂ ಮಾಡಬೇಕು ಅಂತ ನನ್ನ ಆಸೆ.
ಹೌದು. ಹಾಂ ಹಾಂ. ರೈತರಿಗೆ ಸಂಬಂಧಪಟ್ಟ ಎಲ್ಲ ರೀತಿಯ. ಹಾಂ ಹಾಂ.
ಆ ಕಾರಣಕ್ಕೆ ವ್ಯವಸ್ಥಿತವಾಗಿ ಒಂದು ಅಂಗಡಿಗೆ ಇಷ್ಟು ಅಂದ್ಬಿಟ್ಟು ರೇಟ್ ಫಿಕ್ಸ್ ಮಾಡ್ತೀರಿ, ಅದ್ರ ಪ್ರಕಾರ ಬಂದು ನೀವು 7 ದಿನ ಮಾಡಬೇಕು ಈ ಸಲ ರೇಸು ಅಂದ್ಬಿಟ್ಟು ನನ್ನ ಉದ್ದೇಶ.
ಓಕೆ ಓಕೆ. ಹಾಂ. ಓಕೆ.
ಕಾರಣ ಏನಂತಂದರೆ ನೋಡೋಣ, ಬೀಜ ದೋರಿಗಳಿಗೆ ಮಾಡಿದ್ರಿ ಹೋದ್ಸಲಿ, ಹಳ್ಳಿಕಾರು ಹಸುಗಳಿಗೆ ಮಾಡಿದ್ರಿ, ಆಮೇಲೆ ಹಳ್ಳಿಕಾರು ಇದು ಹಳ್ಳಿಕಾರು ಎತ್ತುಗಳಿಗೆ ಕೂಡ ನಾವು ಮಾಡಿದ್ರಿ.
ಹಾಂ ಹಾಂ.
3 ಕ್ಯಾಟಗರಿ ಹೋದ್ಸಲಿ ಮಾಡಿದ್ದು.
ಹ್ಞೂ ಹ್ಞೂ.
ಈ ಸಲ ಇನ್ನೆರಡು ಆ್ಯಡಪ್ ಆಗ್ತವೆ. ಯಾವುದು ಅಂತಂದರೆ ಹಳ್ಳಿಕಾರು ಹಾಲು ಹಲ್ಲು ಮತ್ತು ಎರಡಲ್ಲು, ಮತ್ತು ಹಳ್ಳಿಕಾರು ಆರಲ್ಲು ಮತ್ತು ನಾಲ್ಕಲ್ಲು.
ಓಕೆ ಓಕೆ ಓಕೆ
ಅಲ್ಲಿಲ್ದಿರ ಇರೋದು ಎರಡಲ್ಲು, ಒಂದು ಹಾಲಲ್ಲು ಮತ್ತು ಎರಡಲ್ಲು ಒಂದು ಕ್ಯಾಟಗರಿ, ನಾಲ್ಕಲ್ಲು ಮತ್ತು ಆರಲ್ಲು ಒಂದು ಕ್ಯಾಟಗರಿ, ಒಟ್ಟು 5 ಕ್ಯಾಟಗರಿ ಈ ಸಲ ರೇಸ್ ನಡೀತೈತೆ.
ಓಕೆ. ಹಾಂ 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 ಹಾಂ
ದಯವಿಟ್ಟು ಹೆಚ್ಚಿನ ಯುವ ರೈತರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಪಾಲ್ಗೊಂಡು ರೇಸ್ನ ಯಶಸ್ವಿ ಮಾಡಿರಿ. ಆಮೇಲೆ 7 ದಿನದಲ್ಲಿ <clears throat> ಒಂದು ದಿನ ಅಂತೂ ಡ್ರೈವರ್ಸ್ಗೆ ನಾವು ಡೆಡಿಕೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು ರೇಸ್ನ ಅವತ್ತು ಒಬ್ರಿಗೆ, ಅಂದರೆ ಜಾಕಿಗಳು ಮತ್ತು ನಮ್ಮ ಆಟೋ ಓಡಿಸ್ತಕ್ಕಂಥವ್ರು, ಡ್ರೈವಿಂಗ್ ಅಣ್ಣ ಅವ್ರಿಗೆ.
ಹಾಂ ಹಾಂ ಹಾಂ. ಜಾಕಿಗಳಿಗೆ. ಓ ಹೌದಾ?
ಯಾಕಂತಂದ್ರೆ ಅಣ್ಣ, ಇವತ್ತು ಪ್ರತಿಯೊಬ್ಬ ಮನುಷ್ಯನೂ ಎಲ್ಲಾದರೂ ನಾವು ರೀಚ್ ಆಗಬೇಕಂದ್ರೆ ಡ್ರೈವರ್ಸ್ ಇಲ್ದಿರ ಏನೂ ಆಗಲ್ಲ.
ಹಾಂ. ಹೌದು, ಖಂಡಿತ ಖಂಡಿತ.
ಆ ಕಾರಣಕ್ಕೆ ಅವ್ರಿಗೊಂದು ಡೆಡಿಕೇಟ್ ಮಾಡಬೇಕು ಅಂತ ನಾನು, ಹೌದು, ಅದಕ್ಕೋಸ್ಕರ ಅವ್ರು ಹಾಂ ನಿಜ, ಅವ್ರಿಗೊಂದು ದಿನ, ಆಮೇಲೆ ಇನ್ನೊಂದು ದಿನ ಬಂದ್ಬಿಟ್ಟು ಯೋಧರಿಗೊಂದು ದಿನ, ಈ ರೀತಿ ಒಂದೊಂದು ದಿನ ಒಬ್ರೊಬ್ರಿಗೆ ಅಂತ ಒಂದಿನ ಡಾಕ್ಟರ್ಸ್ಗೆ ಡೆಡಿಕೇಟ್ ಮಾಡೋಣ ಅಂತ ಅಂದ್ಬಿಟ್ಟು.
ಅವ್ರನ್ನ ಯಾರೂ ನೆನಪನ್ನೇ ಮಾಡ್ಕೊಳಲ್ಲ. ಸ್ಟಾಪ್ ಬಂದಾಗ ಇಳಿತೀವಿ, ಹೊರ್ಟೋಗ್ತೀವಿ. ಓಕೆ. ಹಾಂ ಹಾಂ ಹಾಂ.
ಯಾಕಂತಂದರೆ ಇದು ಇನ್ಸ್ಪಿರೇಷನ್ ಆಗಬೇಕು ಇನ್ನೊಬ್ರಿಗೆ ಅಂತ ಅಂದ್ಬಿಟ್ಟು.
ಕರೆಕ್ಟ್ ಕರೆಕ್ಟ್. ಹಾಂ
ಆಮೇಲೆ ಆ್ಯಂಬುಲೆನ್ಸ್ ವ್ಯವಸ್ಥೆಗಳು ಎಲ್ಲ ವ್ಯವಸ್ಥೆನೂ ವ್ಯವಸ್ಥಿತವಾಗಿರುತ್ತೆ.
ಹಾಂ.
ದಯವಿಟ್ಟು ಯಾರೂ ಇದರಲ್ಲಿ ಏನಂತೀರ, ನಾವು ಮಜ್ಜಿಗೆ ಮೊಸರಲ್ಲಿ ಕಲ್ಲು ಹುಡ್ಕೋ ಥರ ಮಾಡೋಕ್ಕೆ ಹೋಗ್ಬೇಡ್ರಿ.
ಹಾಂ, ಅದೇ.
ಯಾಕಂತಂದರೆ ಕಾರ್ಯಕ್ರಮ ಮಾಡೋದು ಮಾಡಿ ಯಶಸ್ಸು ಮಾಡ್ಕೊಂಡು ಬರೋದು ತುಂಬ ಕಷ್ಟ ಆಗ್ತೈತೆ. ಯಾಕಂತಂದರೆ ಅವ್ರಿಗೆ ಮಾತ್ರ ಗೊತ್ತಿರ್ತೈತೆ ಆ ಬಾಧೆ, ಆ ಕಷ್ಟಗಳು ಏನು ಅಂತಂದ್ಬಿಟ್ಟು.
ಹೌದೌದು, ಖಂಡಿತ.
ಆ ಕಾರಣಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ.
ಹ್ಞೂ.
ಆಮೇಲೆ ಅಣ್ಣ, ಇವತ್ತಿನ ಯೂತ್ಸ್ ಅಂತೂ ಕಾಯ್ತಾ ಇದ್ದಾರಣ್ಣ ರೇಸ್ಗಾಗಿ ಮತ್ತು ಕಾರ್ಯಕ್ರಮ, ಅಣ್ಣ ಮಾಡ್ರಣ್ಣ, ನಾವಿದ್ದೀರಿ ನಾವಿದ್ದೀರಿ ಅಂತ.
ಹಾಂ, ಹೌದೌದು, ನಮ್ಮ ಸಂಪ್ರದಾಯ ಸಂಸ್ಕೃತಿ.
ಆಮೇಲೆ ಕೆಲವೊಂದು ಸ್ಪಾನ್ಸರ್ಗಳು ಅಣ್ಣ, ಈ ದೇವ್ರುಗಳು ಅಂತ ಹೇಳ್ಬೇಕು, ನೀನು ಯಾವಾಗ ಸ್ಟಾರ್ಟ್ ಮಾಡ್ತೀಯಪ್ಪ ಬಂದು ಹೇಳು ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ, ನೋಡಿ.
ಆ ಕಾರಣಕ್ಕೆ ಎಲ್ಲ ವ್ಯವಸ್ಥಿತವಾಗಿ ಹೋದ್ಸಲಿ ಹೆಂಗೆ ಮಾಡಿದೆ ಅದಕ್ಕಿನ್ನ ಇನ್ನೂ ಒಂದು ಪಟ್ಟು ಚೆನ್ನಾಗಿ ಮಾಡೋಣ ಅಂತ.
ಹಾಂ ಹಾಂ ಹಾಂ,
ಆಮೇಲೆ ಧ್ರುವ ಸರ್ಜಾ ಅವರು ನಮ್ಮ ಹಳ್ಳಿಕಾರ್ ಬ್ರ್ಯಾಂಡ್ ಅಂಬಾಸಿಡರ್ ಅವರು ಬರ್ತಾರೆ.
ಹೌದು. ಹ್ಞೂ.
ಆಮೇಲೆ ಕಿಚ್ಚ ಸುದೀಪ್ ಅಣ್ಣನ ಕೂಡ ಕರೆದಿದ್ದೀನಿ.
ಹಾಂ,
ಆಮೇಲೆ ಮಾರ್ಚಲ್ಲಿ ಮಾಡ್ತಕ್ಕಂಥದ್ದು ಯಾಕೆ ಅಂತಂದರೆ ಮಕ್ಳಿಗೂ ರಜೆಗಳಿರುತ್ತೆ.
ಹೌದು.
ಆಮೇಲೆ ಸುದೀಪ್ ಅಣ್ಣ ಅವ್ರಿಗೂ ಅಷ್ಟರಲ್ಲಿ ಇದು ಮುಗ್ದಿರುತ್ತೆ ಬಿಗ್ ಬಾಸು, ಬರೋದಕ್ಕೆ ಅವ್ರಿಗೂ ಅನುಕೂಲ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಆ ಟೈಮಲ್ಲಿ ಮಾಡಬೇಕು ಅಂತ.
ಹಾಂ, ಓಕೆ ಓಕೆ. ಹಾಂ,
ಆಮೇಲೆ ಚೀಫ್ ಗೆಸ್ಟಾಗಿ CM ಅವ್ರನ್ನೇ ಹಾಕಬೇಕು ಅಂತ.
ಓಕೆ, ಒಳ್ಳೆಯದು ಒಳ್ಳೆಯದು.
ಯಾಕಂತಂದರೆ ನಮ್ಮ ರಾಜ್ಯದ ರಾಜರಂತ ಹೇಳ್ಬೇಕು ಅವ್ರನ್ನ.
ಹೌದೌದು.
ಆಮೇಲೆ ಮೈಸೂರು ಮಹಾರಾಜರು ಕೂಡ ಇನ್ವಿಟೇಷನ್ ಕೊಟ್ಟು ಕರಿತೀರಣ್ಣ.
ಕರೆಯೋಣ.
ಮೊನ್ನೆ ಅನುಬಂಧ ಅವಾರ್ಡ್ಸಲ್ಲಿ ಮಾತಾಡ್ಸಿದ್ದೆ ಅವ್ರನ್ನ, ಸರಿ ಬನ್ನಿರಿ ಅಂತ ಹೇಳಿದ್ರು ಅವರೇ.
ಹಾಂ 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 ಹಾಂ
ಎಲ್ಲ ವ್ಯವಸ್ಥಿತವಾಗಿ ಎಲ್ಲರನ್ನೂ ಕರೆದು ಗೌರವ ಮಾಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹಾಂ
ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ, ನಿಮ್ಮ ಬೆಂಬಲ ಬೀರಬೇಕು.
ಹಾಂ.
ಆಮೇಲೆ ನಾನಿವತ್ತು ₹1 ದುಡ್ಡು ತಗೊಂಡಿದ್ದೀರ ಪ್ರತಿಯೊಂದು ಊರುಗಳಿಗೂ ನಾನು ಹೋಗಿದ್ದೀನಿ ಅಣ್ಣ.
ಹ್ಞೂ.
ನೀವೆಲ್ಲರೂ ಬಂದು ನನಗೆ ಸಪೋರ್ಟ್ ಮಾಡಬೇಕು, ಎಲ್ಲರೂ ಬಂದು ನಿಂತು ಸಪೋರ್ಟ್ ಮಾಡಲೇಬೇಕು.
ಹಾಂ
ಯಾಕಂತಂದರೆ ನೀವೆಲ್ಲ ಅಣ್ಣ ತಮ್ಮಂದರು ಎಲ್ಲರೂ ನಾವು ಸೇರಿ ಮಾಡ್ದೇನೆ, ಹನಿ ಹನಿ ಕೂಡಿದ್ರೆ ಹಳ್ಳ, ತೆನೆ ತೆನೆ ಕೂಡಿದ್ರೆ ಬಳ್ಳ ಅಂತ.
ಹಾಂ,
ಒಗ್ಗಟ್ಟಲ್ಲಿ ಬಲ ಐತೆ, ಒಬ್ಬಟ್ಟಲ್ಲಿ ರುಚಿ ಐತೆ ಅಂತ ನಾನು ಕೆಲವು ಹತ್ರ ಹೇಳ್ತಾ ಇರ್ತೀನಿ.
ಹೌದೌದು.
ಆ ರುಚಿನೂ ಕೆಟ್ಟೋಗೋದು ಬೇಡ, ಒಗ್ಗಟ್ಟನ್ನು ಬಿಟ್ಕೊಡೋದು ಬೇಡ, ನಾವು ಎಲ್ಲರೂ ಒಗ್ಗಟ್ಟಿಂದ ಮಾಡೋಣ.
ಹಾಂ
ಕೆಲವೊಬ್ರು ಇರ್ತಾರೆ ಏನಂತಂದರೆ ಕೃತಜ್ಞತೆ ಅನ್ನೋ ಪದಕ್ಕೆ ಅರ್ಥ ಗೊತ್ತಿಲ್ದಿರೋ ಇರೋರು, ಸಾಧನೆಗೆ ಅನ್ನೋ ಪದಕ್ಕೆ ದೂರ ಇರ್ತಕ್ಕಂಥವ್ರು, ಅವ್ರದ್ದು ಏನಿದ್ರು ಟೀಕೆ ಟಿಪ್ಪಣಿ ಏನಾದರೂ ಒಂದು ಹೇಳ್ತಾ ಇರ್ತಾರೆ.
ಹಾಂ, ಎಲ್ಲ ಕಡೆಯೂ ಇರ್ತಾರೆ ಅವ್ರು, ಏನು ಮಾಡೋಕ್ಕಲ್ಲ. ಅದೇ. ಹೌದು.
ನಾವು ಅಂಥವ್ರಿಗಂತೂ ಉತ್ತರ ಕೊಡೋಕ್ಕಾಗಲ್ಲ, ಅವ್ರಿಗೆ ಉತ್ತರ ಕೊಟ್ಕೊಂಡು ನಿಂತ್ಕೊಂಡ್ರೆ ನಮ್ಮ ಕೆಲಸ ನಿಂತೋಗುತ್ತೆ.
ಹಾಂ,
ದಯವಿಟ್ಟು ಎಲ್ರೂ ಸಪೋರ್ಟ್ ಮಾಡಿರಿ. ಆಮೇಲೆ ಅಣ್ಣ ಇನ್ನೊಂದು ವಿಶೇಷವಾಗಿ ಹೇಳ್ತಾ ಇದ್ದೀನಿ, ನಾನು ಇವಾಗ ಏನು ಹೇಳ್ದೆ ಪ್ರತಿಯೊಂದು ಊರುಗಳಿಗೂ ನಾನು ಬಂದಿದ್ದೀನಿ ಅಂತ. ನಿಮ್ಗೆ ಏನಾದರೂ ವಾಲಂಟ್ರಿ ಆಗಿ ರೇಸಲ್ಲಿ ನಾನು ಏನಾದರೂ ಸೇವೆ ಮಾಡಬೇಕು, ಸೇವೆ ಅಂತಂದರೆ ನೀವು ದುಡ್ಡು ಕೊಡಬೇ ಅಂತ ನಾನು ಕೇಳಲ್ಲ, ನೀವು ಒಳಗಡೆ ಬಂದು ನೀವೇ ವಾಲಂಟ್ರಿ ಕೆಲಸ ಮಾಡಬೇಕಂತಂದರೆ ಪ್ರತಿಯೊಬ್ಬರಿಗೂ ಡ್ರೆಸ್ ಕೋಡ್ ಕೊಡ್ತೀನಿ.
ಹೌದು, ವಾಲಂಟ್ರಿ ಕೆಲಸಗಳು ಮಾಡೋಕ್ಕೆ. ಹಾಂ,
ನಮ್ಮ ಕಡೆಯಿಂದನೇ ಡ್ರೆಸ್ಸು ಇರುತ್ತೆ, ಅಂದರೆ ಟೀ ಶರ್ಟ್ಸು.
ಹೌದು.
ಅದು 10 ಕಲರ್ ಮಾಡಿದ್ದೀನಿ ಅಣ್ಣ, 10 ಕಲರ್, ಈ ಕಲರ್ ಅವರು ಈ ಕೆಲಸ ಅಂತ.
ಹ್ಞೂ ಹ್ಞೂ ಹ್ಞೂ.
ಯಾಕಂತಂದರೆ ಮೆಮೆಂಟೋಸು ಕೊಡೋರೆ ಒಬ್ಬರು, ಅವರು ಸಪ್ರೇಟು.
ಹಾಂ, ಹೌದೌದು. ಹಾಂ,
ಆಮೇಲೆ ರೇಸಲ್ಲಿ ಫೀಲ್ಡ್ ವರ್ಕ್ ಮಾಡೋರೆ ಸಪ್ರೇಟು.
ಹೌದೌದು.
ಇದರಿಂದ ಏನು ನಮಗೆ ಪ್ಲಸ್ಸು, ಜನಕ್ಕೆ ಯಾಕೆ ತೊಂದರೆ ಆಗಲ್ಲ ಅಂತಂದರೆ, ನೋಡೋಣ ಹೋದ್ಸಲಿ ಬ್ಯಾಡ್ಜ್ ಮಾಡಿದ್ದು ನಮಗೆ ಸ್ವಲ್ಪ ತೊಂದರೆ ಆಯಿತು.
ಹಾಂ
ಯಾಕಂದರೆ ಈ ಕಡೆ ಬಂದು ಬ್ಯಾಡ್ಜು ಹಾಕ್ಕೊಂಡು ಈ ಕಡೆ ಬಿಚ್ಚಿ ಇನ್ನೊಬ್ಬನ ಕೊಟ್ಟು ತಿರ್ಗಾ ಮತ್ತೆ ಅವ್ರ ಎಂಟ್ರಿ.
ಹಾಂ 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 ಹಾಂ,
ಅದ್ರ ಕಡೆ ನಾವು ಟೀ ಶರ್ಟ್ ಕೊಟ್ಟವಾಗ ಅದು ಬಿಚ್ಚೋಕ್ಕಾಗಲ್ಲ ನೀವು, ಯಾಕಂದರೆ ಟೀ ಶರ್ಟ್ ಬಿಟ್ಟರೆ ಬೇರೆ ಇದರಲ್ಲಿ ಇರ್ತೀರ.
ಆಗಲ್ಲ. ಹೌದು
ಆ ಕಾರಣಕ್ಕೆ ಟೀ ಶರ್ಟ್ ಕೊಟ್ಟು ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ.
ಹೌದು. ಓಕೆ.
ಯಾಕಂದರೆ ಸಕ್ಸಸ್ ಮಾಡಬೇಕಲ್ಲಣ್ಣ, ಯಾರಿಗೂ ತೊಂದರೆ ಆಗ್ದಿರ, ಯಾರಿಗೂ ಹೆಚ್ಚು ಕಮ್ಮಿ ಆಗ್ದಿರ ಮಾಡ್ಕೊಂಡು ಬರಬೇಕು.
ಹಾಂ ಹಾಂ,
ಆಮೇಲೆ 7 ದಿನನೂ ನೈಟ್ ಹೊತ್ತು ಕೂಡ ಪ್ರೋಗ್ರಾಮ್ಸ್ ಇರುತ್ತೆ. ಏನಂತಂದರೆ ಬೊಂಬೆ ಆಟ ಇರ್ಬೋದು, ಒಂದು ದಿನ ನಾಟಕ ಇಡಬೇಕಂತಿದ್ದೀನಿ ನಾನು.
ಓಹೋ Okay okay.
ಆ ನಾಟಕ ಬಂದ್ಬಿಟ್ಟು ತುಮಕೂರು ಹತ್ರ ರವಿ ಅವರು ಅಂತಿದ್ದಾರೆ, ಶನಿಮಾತ್ಮಂದು ದೇವಸ್ಥಾನ ಇದೆ, ಅವರು ಆ ಸ್ವಾಮಿಗಳನ್ನು ಕರಿತೀನಿ.
ಹಾಂ ಹಾಂ. ಓಕೆ.
ಅವರೇನೇನೆ ಅಣ್ಣ ನಾವು ನಾಟಕ ಆಡ್ಬೇಕಣ್ಣ ಅಂತಂದರು. ಕುರುಕ್ಷೇತ್ರ ನಾಟಕ ಆಡಿಸ್ತೀನಿ. ಆಮೇಲೆ ಮಂಟೇಸ್ವಾಮಿ ಕಾವ್ಯ ಅದನ್ನು ಕೇಳಬೇಕು ನಾವು. ಆ ಕಿವಿಗಳಲ್ಲಿ ಕೇಳಿದ್ರೆ ಆ ಯಪ್ಪನು ಇವತ್ತು ಕಲಿಯುಗ ಏನು ಅಂತ ಅವ್ರು ಅವತ್ತೇ ಬರ್ದವ್ರೆ ಕಾಲಜ್ಞಾನ.
ಹಾಂ. ಹೌದೌದು.
ಅವೆಲ್ಲನೂ ಮಾಡಬೇಕಂತ ಏನು ಉದ್ದೇಶ ಅಂತಂದ್ರಣ್ಣ, ಈಗಿನ ಕಾಲದವ್ರ ಅವೆಲ್ಲ ಮರ್ತ್ಬಿಟ್ಟವ್ರೆ.
ಹಾಂ
ನಮ್ಮ ಕಲ್ಚರು, ನಮ್ಮ ಟ್ರೆಡಿಷನ್ನು, ಕೆಲವೊಂದೆಲ್ಲನೂ ಅದನ್ನೆಲ್ಲ ಗುರ್ತು ಮಾಡೋದಕ್ಕೋಸ್ಕರ ಇದನ್ನು ಮಾಡಬೇಕು ಅಂತ. ಇದು ಇರುತ್ತೆ, ರೇಸು ಇರುತ್ತೆ. ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿರಿ. ಆಮೇಲೆ ನನಗಂತೂ ತುಂಬ ಅಂದರೆ ತುಂಬ ನನಗೆ ಧೈರ್ಯ ಏನಂತಂದ್ರೆ, ನಾ ಯೂತ್ಸ್ ಬಂದು ಹೇಳ್ತಾರಲ್ಲ, ಏ ಬಾಣ ನಾವಿದ್ದೀರಿ, ನಾವಿದ್ದೀರಿ ಬಾಣ, ಏನಣ್ಣ ಬಾಣ ಮಾಡೋಣ ಅಂತ.
ಹಾಂ. ಅದೇ ಅದೇ. ಹಾಂ ಹಾಂ. ಅದೇ.
ಅದೊಂದು ಖುಷಿ ನನಗೆ.
ಹೌದೌದು.
ತೊರ್ನಹಳ್ಳಿ ಜನತೆಗೆ, ತೊರ್ನಹಳ್ಳಿ ದಿನ್ನೇನಲ್ಲಿರ್ತಕ್ಕಂಥ ಜನತೆಗೆ, ಆಮೇಲೆ ಆಲ್ ಓವರ್ ಕರ್ನಾಟಕದ ಜನತೆಗೆ ನಾನು ಒಂದೇ ಕೇಳ್ಕೊಂಡು, ದಯವಿಟ್ಟು ಸಪೋರ್ಟ್ ಮಾಡಿರಿ. ಆಮೇಲೆ ಈ ಸಲ ಕೂಡ ನ್ಯಾಷನಲ್ ಲೆವೆಲ್ ರೇಸೆ ಯಾವುದೇ ರಾಜ್ಯದವ್ರು ಬರ್ಬೋದು.
ಹಾಂ. ಹ್ಞೂ.
ಗೌರವ ಹಳ್ಳಿ ಕಾರ್ನ ಕಟ್ಟಿರ್ತಕ್ಕಂಥ ಪಕ್ಕದ ರಾಜ್ಯದವ್ರು ಆದ್ರೂ ಅವ್ರು ನಮ್ಮ ಅಣ್ಣ ತಮ್ಮಂದ್ರೆ.
ಹೌದೌದು.
ಯಾಕಂತಂದರೆ ನಮ್ಮ ತಳಿನ ತಗೊಂಡೋಗಿ ಅವರು ಸಾಕ್ತಾ ಇದ್ದಾರೆ ಅಂದ್ರೆ ಅವ್ರು ನಮ್ಮ ಅಣ್ಣ ತಮ್ಮಂದ್ರೇನೆ.
ಸಾಕ್ತಾ ಇದ್ದಾರಲ್ಲ. ಕರೆಕ್ಟು.
ಅಣ್ಣ ಇವತ್ತು ಲಕ್ಷ ಅಂತಕ್ಕಂಥ ಓರಿ ಮಹಾರಾಷ್ಟ್ರದಲ್ಲಿ 1.5 ಕೋಟಿ ಕೇಳ್ತಾರೆ, ಕೊಡಲ್ಲ ಅದನ್ನ.
ಹಾಂ. ಹೌದೌದು.
ಅದ್ರ ಮಗನ 70 ಲಕ್ಷಕ್ಕೆ ಮಾರ್ತಾರೆ. ಅದು ನಮ್ಮ ಕೆಲಮಂಗ್ಲ ಸಂತೆನಲ್ಲಿ 18,000 ರೂಪಾಯಿ ಕರ. ಅದು ಎಷ್ಟು ಹೆಮ್ಮೆ ಆಗುತ್ತೆ ನಮ್ಗೆ, ಅರ್ಥ ಮಾಡ್ರಿ.
ಹಾಂ. ಹೌದೌದು.
ಅದಕ್ಕೆ ನಮ್ಮ ಇದರಲ್ಲೂ ಬೆಳಿಬೇಕು.
ಅವರೆಲ್ಲ ಮೈಸೂರು ತಳಿ ಮೈಸೂರು ತಳಿ ಅಂತಾರೆ ಅವರು.
ಹೌದು, ಅದನ್ನ ಬೆಳಿಬೇಕು, ಬೆಳೆಸ್ಬೇಕು ನಾವು.
ನಮ್ಮ ಹಳ್ಳಿಕಾರನ್ನ. ಹಾಂ
ಆ ಕಾರಣಕ್ಕೆ ಹಳ್ಳಿಕಾರು ಎಲ್ಲ ಕಡೆನೂ ಉಳೀಲಿ, ಬೆಳೀಲಿ.
ಹಾಂ ಹಾಂ
ಆಮೇಲೆ ಇವತ್ತೇ ಹೇಳ್ತಾ ಇದ್ದೀನಿ, ಹೋದ್ಸಲಿ ಕೂಡ ಹೇಳಿದ್ದೀನಿ ನಾನು, ಎಂಟ್ರಿ ಫೀಸ್ 101 ರೂಪಾಯಿ.
ಹಾಂ ಹಾಂ.
101 ರೂಪಾಯಿ ಎಂಟ್ರಿ ಫೀಸು ಅಷ್ಟೇ.
ಅಷ್ಟೇ. ಹಾಂ
ಇದು ಯಾಕೆ ಅಂತಂದ್ರೆ ಅಣ್ಣ, ಕೆಲವೊಂದು ಹತ್ರ ರೈತರು ಬಂದು ನನಗೆ ಹೇಳ್ಕೊಂಡವ್ರೆ, ಅಣ್ಣ 5,000 ಎಂಟ್ರಿ ಫೀಸು, ಅಣ್ಣ 4,000 ಎಂಟ್ರಿ ಫೀಸು.
ಹಾಂ.
ಆವಾಗ ಅದು ಎಲ್ಲೋ ಒಂಥರ ಅದು ಬೇರೆ ಕಡೆನೇ ಹೋಗ್ತೈತೆ ಅದು.
ಅದೇ ಅದೇ.
ಇವಾಗ 100 ಜೊತೆ ಸೇರಿದ್ರೆ 5,000 ಅಂದರೆ 5 ಲಕ್ಷ ಆಯ್ತಣ್ಣ.
ಹೌದೌದು.
5 ಲಕ್ಷ ಆಗಿ <coughs> ಪ್ರೈಸು 1-1.5 ಲಕ್ಷದಲ್ಲಿ ಮುಗಿಸಿ ಅದು ಬೇರೆ ಥರನೇ ಹೇಳ್ತಾರೆ, ಅದು ಪೋರ್ಟ್ರೇಟ್ ಆಗೋದು ಬೇಡ.
ಹಾಂ. ಅದೇ ಆ ಥರ ಮಾಡೋರು ಇದ್ದಾರೆ.
ಆ ಕಾರಣಕ್ಕೆ ನಾವಿವಾಗ 101 ರೂಪಾಯಿ, ಅದು 101 ರೂಪಾಯಿ ಕೂಡ ನಾನು ಇಡ್ತಾ ಇರಲಿಲ್ಲ.
ಹೌದೌದು. ಹಾಂ. ಹ್ಞೂ.
ಆ ಸಪ್ಳಮ್ಮನ್ಕ ಆ ಬಸವಣ್ಣಕ್ಕೆ ಸೇರಲಿ, ಅದು ಅದಕ್ಕೊಂದು ಗಂಟೆ ಇರಲಿ ಅಂತ ಅಂದ್ಬಿಟ್ಟು.
ಅಲ್ಲ, ಇರ್ಬೇಕು, ಫೀಸ್ ಇರ್ಬೇಕು ಒಂದಷ್ಟು, ಇಲ್ಲಾಂದರೆ ಅದು. ಹೌದೌದು.
ಆಮೇಲೆ ಒಂದು ಸಲ ಅಲ್ಲ 10 ಸಲ ನೀವು ಪ್ರೊಸೀಜರು ಒಂದು ವಾರಕ್ಕಿಂತ ಮುಂಚೆನೇ ಬಿಟ್ಟಿರ್ತೀನಿ, ಅದ್ರ ಪ್ರಕಾರ ಇದ್ದವ್ರು ಮಾತ್ರ ಬಂದು ಪಾಲ್ಗೊಳ್ಬೇಕು.
ಹಾಂ. ಹೌದೌದು.
ಹೋದ್ಸಲಿ ಅಣ್ಣ ನಾವು ಅಷ್ಟು ಸಲ ಹೇಳಿ ಮಾಡಿದ್ರು ಒಂದು 3-4 ಜನ ಬಂದಿದ್ರು.
ಹ್ಞೂ.
ಆ ನಾನ್ ರಿಲೇಟೆಡ್ ದನ ಅಂತ ಅಂದ್ಬಿಟ್ಟು ಇದ್ರಲ್ಲಿ ಓಡಿಸ್ಬೇಕು ನಾವು ಅಂದರೆ ಹೆಂಗಣ ಸಾಧ್ಯ?
ಹೆಂಗಾಗುತ್ತೆ? ಹೌದೌದು.
ಆಮೇಲೆ ಇನ್ನೊಂದೇನಂತಂದ್ರೆ ಕುತಂತ್ರ ಏನೂ ನಡೆಯಲ್ಲ, ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡ್ರಿ.
ಹಾಂ ಹಾಂ
ಯಾಕಂದರೆ ಫಸ್ಟ್ ಸಲ ಮಾಡೋದು ತುಂಬ ಕಷ್ಟ.
ಹಾಂ.
ಅವತ್ತೇ ಸಕ್ಸಸ್ ಮಾಡ್ಕೊಂಡು ಬಂದವನ್ಗೆ ಈ ಸಲ ಮಾಡೋದು ಏನೂ ಇಲ್ಲ. ಜನಗಳ ಬೆಂಬಲ ಐತೆ, ಭಗವಂತನ ಆಶೀರ್ವಾದ ಐತೆ.
ಹೌದು ಹೌದು.
ಆಮೇಲೆ ಸಪ್ಳಮ್ ದಿನ್ನೇನಲ್ಲಿ ಮಾಡ್ತಾ ಇರೋ ಉದ್ದೇಶ ಏನಂತಂದರೆ, ಸರ್ವ ನಾಶನ ಆಗೋಗ್ತೀರ, ಏನಾದರೂ ಕನಸಲ್ಲಾದ್ರೂ ಅದನ್ನ ಹಾಳು ಮಾಡ್ಬೇಕಂತ ತಿಳ್ಕೊಂಡ್ರೆ ಗೊತ್ತಲ್ಲ ನಾ ಯಮನ್ ಪವರ್, ಆ ತಾಯಿ ಮಹಿಮೆ ತುಂಬ ಐತೆ.
ಹಾಂ ಹಾಂ. ಹೌದೌದು. ಹೌದು
ಇದೆಲ್ಲ ಸಕ್ಸಸ್ ಆದಮೇಲೆ ನಾನು ಸಪ್ಳಮಕ ನಮ್ಮ ಮಧುರಮ್ಮನಲ್ಲಿ ಕುರ್ಜುಗಳು ಮಾಡ್ತಾರಲ್ಲಣ್ಣ, ಆ ರೀತಿ ಆಯಾಮನ್ಕ ದಿನ್ನೇನಲ್ಲೇನೆ ಒಂದು ಕುರ್ಜು ಮಾಡಬೇಕು ಅದನ್ನ ಅಂತ ಅಲ್ಲಿ ಮೀಟಿಂಗಲ್ಲೂ ನಾನು ಮಾತಾಡಿದೆ ಮೊನ್ನೆ.
ಹೌದು. ಹೌದಾ? ಓಹೋ ಹೋ.
ಅಣ್ಣ ಧಾರಾಳವಾಗಿ ಮಾಡಿರಿ ಅಂತಂದರು.
ಒಳ್ಳೇದು ಒಳ್ಳೇದು.
ಜಾತ್ರೆ ಟೈಮಲ್ಲಿ ದನ ಸೇರಿರ್ತಾವಲ್ಲ, ಅವೇ ಕಟ್ಕೊಂಡು ಆ ಅಮ್ಮನಿಗೆ ಒಂದು ರೌಂಡು ಆ ದೇವಸ್ಥಾನದಲ್ಲಿ ಮಾಡೋಣ ಅಂತ.
ಹಾಂ. ಏ, ಭಾಳ ಚೆನ್ನಾಗಿರುತ್ತೆ. ಹೌದು.
ದಯವಿಟ್ಟು ಎಲ್ಲ ನಿಮ್ಮ ಪ್ರೋತ್ಸಾಹ ಇರಬೇಕು. ಈ ಸಲ ರೇಸು ಚೆನ್ನಾಗಿ ಆಗೇ ಆಗುತ್ತೆ.
ಹಾಂ.
ಆದಮೇಲೆ ಬರೋ ವರ್ಷ ಕುರ್ಜು ಮಾಡೋಣ, ಎಲ್ಲರೂ ಸೇರಿ ನಾವು ಇದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು.
ಅದೇ ಅದೇ. ಮಾಡೋಣ.
ಇದು ನಿಮಗೆ ಬ್ರೀಫಾಗಿ ರೇಸ್ ಬಗ್ಗೆ ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ.
ಹಾಂ.
ಇದು ಬಿಟ್ಟು ನಿಮಗೆ ಅದ್ರ ಸೆಂಟ್ರಲ್ಲಿ ಡಿಸೆಂಬರಲ್ಲಿ ಒಂದು ಕೊಡ್ತೀನಿ. ಅದಾದಮೇಲೆ ಒಂದು ಮೀಟಿಂಗ್ ಇರುತ್ತೆ. ಆ ಮೀಟಿಂಗನ್ನು ದಯವಿಟ್ಟು ನೀವು ಪ್ರೆಸ್ಸು ಯಾರಿದ್ರೆ ಮೀಡಿಯಾದವರು, ಸೋಷಿಯಲ್ ಮೀಡಿಯಾ ಇರ್ಬೋದು, ಸ್ಯಾಟಲೈಟ್ ಮೀಡಿಯಾ ಇರ್ಬೋದು, ಬಂದು ಅದನ್ನು ಕವರ್ ಮಾಡಿರಿ. ಯಾಕಂತಂದರೆ ಜನಕ್ಕೆ ತಿಳಿಬೇಕು.
ಹೌದು.
ಮೀಡಿಯಾ ಇಲ್ದಿದ್ದು ಯಾರೂ ಬೆಳೆಯೋಕ್ಕಾಗಲ್ಲ, ಏನೂ ಉದ್ಧಾರಕ್ಕಾಗಲ್ಲ.
ಹಾಂ.
ಆ ಕಾರಣಕ್ಕೆ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಜೈ ಹಳ್ಳಿಕಾರ್.